ಕುಮಟಾದ ಶ್ರೀ ರಾಘವೇಂದ್ರ ಮಠದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಅಪಾರ ಸಂಖ್ಯೆಯ ಭಕ್ತರು ಆಗಮಿಸಿ ಪ್ರಸಾದ ಭೋಜನ ಸ್ವೀಕರಿಸಿದ್ರು. ಕುಮಟಾ ಪಟ್ಟಣದ ಹೆರವಟ್ಟಾದ ರಾಘವೇಂದ್ರ ನಗರದಲ್ಲಿರುವ ಶ್ರೀನಿವಾಸ ಚಾರಿಟಬಲ್ ಟ್ರಸ್ಟ್ನ ರಾಘವೇಂದ್ರ ಮಠದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಬೆಳಗ್ಗೆಯಿಂದಲೇ ಬೃಂದಾವನ ಸನ್ನಿಧಾನದಲ್ಲಿ ದೇವತಾ ಪ್ರಾರ್ಥನೆಯೊಂದಿಗೆ ನವಗ್ರಹ ವಾಸ್ತು, ಲಘು ವಿಷ್ಣು ಪಾರಾಯಣ, ಭಕ್ತಾದಿಗಳಿಂದ ಶ್ರೀ ಗುರುಗಳ ಪಾದಪೂಜೆ, ಮಹಾಪೂಜೆ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಸನ್ನಿಧಾನಕ್ಕೆ ಬೆಳಗ್ಗೆಯಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ತಮ್ಮ ಸೇವೆಯನ್ನ ಸಲ್ಲಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಬೇಡಿಕೊಂಡರು. ನಂತರ ಮಹಾಪೂಜೆಯೊಂದಿಗೆ ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ನಡೆದವು. ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಸುಮಾರು ಎರಡ್ನೂರಕ್ಕೂ ಅಧಿಕ ಜನರು ಆಗಮಿಸಿ ಪ್ರಸಾದ ಭೋಜನ ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ ನಮ್ಮ ವಿಸ್ಮಯ ಟಿವಿಯೊಂದಿಗೆ ಶ್ರೀನಿವಾಸ ಚಾರಿಟಬಲ್ ಟ್ರಸ್ಟ್ನ ಕೋಶಾಧಿಕಾರಿಗಳಾದ ದಿನಕರ್ ಮಾಧವ್ ಕಾಮತ್ ಅವರು ಮಾತನಾಡಿ, ಫೆಬ್ರವರಿ ಹದಿನಾರು ಎರಡ್ ಸಾವಿರದ ಎಂಟರಂದು ನಮ್ಮ ಶ್ರೀನಿವಾಸ ಚಾರಿಟಬಲ್ ಟ್ರಸ್ಟ್ ಆರಂಭವಾಯಿತು. ರಾಘವೇಂದ್ರ ವೃಂದಾವನ ಹಾಗೂ ವೃದ್ಧಾಶ್ರಮವನ್ನು ಸ್ಥಾಪನೆ ಮಾಡಲಾಯಿತು. ವೃಂದಾವನವನ್ನು ಸ್ಥಾಪನೆ ಮಾಡಿದ ನಂತರ ದಿನದಲ್ಲಿ ಗಣನೀಯವಾಗಿ ಭಕ್ತರ ಸಂಖ್ಯೆ ಅಧಿಕವಾಗತೊಡಗಿತು. ಪ್ರತಿ ವರ್ಷ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಮೂರು ದಿನಗಳ ಕಾಲ ನಡೆಯುವ ಈ ಆರಾಧನಾ ಮಹೋತ್ಸವದಲ್ಲಿ ಪೂರ್ವಾರಾಧನೆ, ಮಧ್ಯಾರಾಧನೆ ಮತ್ತು ಉತ್ತರಾರಾಧನೆ ಕಾರ್ಯಕ್ರಮಗಳು ನಡೆಯುತ್ತಿವೆ ಎಂದು ಮಾಹಿತಿ ನೀಡಿದರು.
ಹದಿನಾರು ಎರಡು ಎರಡು ಸಾವಿರದ ಎಂಟರಂದು ನಮ್ಮದು ಈ ಸಂಸ್ಥೆ ಪ್ರಾರಂಭವಾಯಿತು. ರಾಘವೇಂದ್ರ ವೃಂದಾವನ ಜೊತೆಗೆ ಓಲ್ಡ್ ಏಜ್ ಹೋಮ್, ಅದಕ್ಕೆ ನಾವು ಗೋಲ್ಡ್ ಏಜ್ ಹೋಮ್ ಎಂದು ಕರಿತಾ ಇದ್ದೇವೆ, ಅದನ್ನು ಸ್ಥಾಪನೆ ಮಾಡಿದ್ವಿ. ಅತ್ ವಿಜೃಂಭಣೆಯಿಂದ ಆ ಸಂದರ್ಭದಲ್ಲಿ ಸ್ಥಾಪನೆ ಹಾಕ್ಕೊಂಡು ಈಗ ದಿನೇ ದಿನೇ ವೃದ್ಧಿ ಆಗ್ತಾ ಇದೆ. ಹಲವಿಷ್ಟು ಭಕ್ತರು ತಾನಾಗಿ ಭಕ್ತರನ್ನು ತಾನಾಗಿ ಈ ರಾಘವೇಂದ್ರ ಸ್ವಾಮಿಗಳು ಸೆಳೆದುಕೊಳ್ತಾ ಇದ್ದಾರೆ. ಪ್ರತಿ ವರ್ಷ ಆರಾಧನೆ ಅಂದ್ಕೊಂಡು ನಾವು ಮಾಡ್ತೇವೆ. ಮೂಲ ರಾಘವೇಂದ್ರ ಮಠದಲ್ಲೂ ಕೂಡ ಈ ಆರಾಧನೆ ನಡೀತಾ ಇದೆ. ಇದು ನಮ್ಮಲ್ಲಿ ತ್ರಿದಿನಾತ್ಮಕ ಕಾರ್ಯಕ್ರಮ ಇದು. ನಿನ್ನೆ ಶ್ರಾವಣ ಕೃಷ್ಣ ಪ್ರತಿಪದೆಯಂದು ಪ್ರಾರಂಭವಾಕೊಂಡು ಇವತ್ತು ಮಧ್ಯಾರಾಧನೆ, ನಿನ್ನೆ ಪೂರ್ವಾರಾಧನೆಯನ್ನು ಕರಿತೇವೆ, ಇವತ್ತು ಮಧ್ಯಾರಾಧನೆ ಮತ್ತು ನಾಳೆಗೆ ಉತ್ತರಾರಾಧನೆ ಕರಿತೇವೆ. ವಿಶೇಷ ಈ ದಿನಕ್ಕೆ ಮಹತ್ವವನ್ನು ಕೊಡ್ತಾ ಇದ್ದೇವೆ. ಈ ದಿನ ರಾಘವೇಂದ್ರ ಸ್ವಾಮಿಗಳು ಜೀವಂತ ಸಮಾಧಿಯಾಗಿರ್ತಕ್ಕಂತಹ ದಿನ. ಇದನ್ನು ಎಲ್ಲ ಕಡೆಗೆ ರಾಘವೇಂದ್ರ ಭಕ್ತರು ಆಚರಿಸ್ತಾರೆ. ಕೆಲವು ಜನ ತಮ್ಮ ಮನೆಯಲ್ಲೂ ಕೂಡ ಆಚರಿಸ್ತಾರೆ. ನಿನ್ನೆ ದೇವತಾ ಪ್ರಾರ್ಥನೆ, ನವಗ್ರಹ ವಾಸ್ತು, ಲಘು ವಿಷ್ಣು ಪಾರಾಯಣ ಅದರಿಂದ ಪ್ರಾರಂಭವಾಕೊಂಡು ಗುರುಪಾದ್ಯ ಪೂಜೆ ಇವೆಲ್ಲ ನಿನ್ನೆ ಪ್ರಾರಂಭವಾಕೊಂಡು ಇವತ್ತು ವಿಶೇಷವಾಗಿ ಲಘು ವಿಷ್ಣು ಹವನ, ದೇವತಾ ಪ್ರಾರ್ಥನೆ ನಂತರ ಲಘು ವಿಷ್ಣು ಹವನ, ನಂತರ ಗುರುಗಳ ಪಾದ್ಯ ಪೂಜೆ, ಶ್ರೀ ಸತ್ಯನಾರಾಯಣ ಪೂಜೆ, ವಿಶೇಷ ಫಲ ಪಂತ ಪಂಚಾಮೃತ ಅಭಿಷೇಕ, ನಂತರ ಈಗ ಮಹಾಪೂಜೆ ಆದ ನಂತರ ಪ್ರಸಾದ ಭೋಜನದ ವ್ಯವಸ್ಥೆಯನ್ನು ಮಾಡಿದ್ವಿ. ಪ್ರತಿ ವರ್ಷ ಸರಣ ಒಂದೂವರೆ ಎರಡೂವರೆ ಎರಡು ಸಾವಿರ ಜನ ಇಲ್ಲಿ ಪ್ರಸಾದ ಭೋಜನ ಸ್ವೀಕರಿಸ್ಕೊಂಡು ಹೋಗ್ತಾರೆ. ಭಕ್ತಾದಿಗಳೇ ಅದಕ್ಕೆ ಪೂರಕವಾದಂತಹ ಸಾಮಗ್ರಿಗಳನ್ನು ತಂದು ಕೊಡ್ತಾರೆ. ಅವುಗಳನ್ನು ವ್ಯವಸ್ಥಿತವಾಗಿ ನಾವು ಮಾಡ್ತಾ ಇದ್ರಾಯ್ತು. ಇವತ್ತು ಸುಮಾರು ಮೂರು ಸಾವಿರ ಜನ ಪ್ರಸಾದ ಭೋಜನ ಸ್ವೀಕಾರ ಮಾಡತಕ್ಕಂತಹ ವ್ಯವಸ್ಥೆ ಇದೆ. ನಂತರ ಈ ಸಂದರ್ಭದಲ್ಲಿ ನಾವು ಭಕ್ತರ ಸಲುವಾಗಿ ಹಯಗ್ರೀವ ನೈವೇದ್ಯ, ಪಾದ್ಯ ಪೂಜೆ, ಶ್ರೀ ಸತ್ಯನಾರಾಯಣ ಕಲಶ ಜೊತೆಗೆ ಸರ್ವ ಸೇವೆ, ಈ ರೀತಿಯ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಹಂಚಿಕೊಂಡಿದ್ದೇವೆ. ಭಕ್ತರು ತನ್ಮೂಲಕವಾಗಿ ತಮ್ಮ ಶಕ್ತಿಯನುಸಾರ ಅದರಲ್ಲಿ ಪಾಲ್ಗೊಂಡುಕೊಂಡು ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಶ್ರೀನಿವಾಸ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಮೀರಾ ಶಾನ್ಬಾಗ್ ಹಾಗೂ ಟ್ರಸ್ಟ್ನ ವಿವಿಧ ಪದಾಧಿಕಾರಿಗಳು ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯಕ್, ಕುಮಟಾ.